ಇದು ನಿನ್ಗೆ ಫಸ್ಟ್ ಜ್ಯುವೆಲ್ರಿ ತಗೊಂಡೆ ನೀನು ಅಲ್ಲಿ ಕ- ಕಳ್ಳತನ ಮಾಡಿದಾಗ ಏನಿತ್ತು?
ಹೌದು ಸರ್. ಜ್ಯುವೆಲರಿ ಇತ್ತು ಸರ್ ಎಲ್ಲ.
ಜ್ಯುವೆಲ್ರಿ ಇತ್ತು.
ಹಾ, ಜ್ಯುವೆಲರಿನಾಗ ಎಲ್ಲ ಸರ್ ಕಟ್ ಮಾಡ್ದೆ, ಕೈಂಚಿಲಿ ಕಟ್ ಮಾಡ್ದ.
ಜ್ಯುವೆಲ್ರಿನ ನೀನ್ ತಂದು ಏನೇನ್ ಹೆಂಗ್ ಮಾಡಿದ್ದದು? ಹಾ, ಜ್ಯುವೆಲ್ರಿ ಕಟ್ ಮಾಡಿ ಹಾಕಿದೆ.
ಹೌದು ಸರ್, ಕಟ್ ಮಾಡಿ ಹಾಕಿ ಈ ಜ್ಯುವೆಲರಿ ಇತ್ತಲ್ಲ ಸರ್, ಹಿಂಗ್ ಕಟ್ ಮಾಡಿ ಹಾಕಿದ್ ಸರ್.
ಕಟ್ ಮಾಡಿ ಹೆಂಗ್ ಹಾಕ್ತೀಯ? ಹಾ, ಇದಕ್ಕೆ ಹಾಕ್ತೀಯ?
ಮತ್ತೆ ಇದು ಹೌದು ಸರ್, ಇದು ಆನ್ ಮಾಡೋದು ಸರ್.
ಹಾ ಹಾ
ಇದು ಆನ್ ಕಡ್ಡಿ ಬಡ್ಡಿ ತೊಗೊಂಡು ಹಿಂಗ್ ಆನ್ ಮಾಡಿ ಹಿಂಗ್ ಇದೆ ಹಿಂಗ್.
ಆಯ್ತು, ಎಲ್ಲ ಮೆಲ್ಟ್ ಮಾಡಿದೆ. ಈಗ ಈ ಶೇಪ್ಗೆ ತರಬೇಕು ಅಂದ್ರೆ ಈ ಶೇಪ್ ಇದು ಇದೀಗ ರೌಂಡ್ ಶೇಪ್ ಇದೆ ಅಲ್ಲ, ಇದಕ್ಕೆ ಅಚ್ಚು ಏನ್ ಬೇಡ.
ಹಾ ಹಾ ಸರ್.
ಈ ಶೇಪ್ಗೆ ಹೆಂಗ್ ತಂದೆ?
ಹಿಂಗ್ ಸರ ಹಿಂಗ್ ಸಿಲ್ವರ್ ಫಾಯಿಲ್ ಇರ್ತದ ಮಾರ್ಕೆಟ್ನಾಗ, ಸಿಲ್ವರ್ ಫಾಯಿಲ್ ಸಿಗ್ತದ, normal silver foil.
ಏನ Silver foil?
ಹಾ, ಸಿಲ್ವರ್ ಫಾಯಿಲ್ ತೊಗೊಳೋದು, ಅದಕ್ಕೆ ಎರಡ್ ಮೂರ್ ಫೋಲ್ಡ್ ಮಾಡೋದು.
ಹಾ ಹಾ, ಮೆಟಲ್ ಏನ್ ಬೇಡ ಇದಕ್ಕೆ, ಬೇರೆ ಅಚ್ಚು ಏನ್ ಬೇಡ, ಫಾಯಿಲ್ ಅಲ್ಲೇ ಮಾಡಿದ್ದ ಇದು.
ಇಲ್ಲ ಇಲ್ಲ ಸರ್, ಹಾ ಫಾಯಿಲ್ ಫಾಯಿಲ್ ಅಲ್ಲೇ ಸರ್.
ಎಲ್ಲಿದೆ ಆ ಫಾಯಿಲ್ ಈಗ?
ಅದು ಬಿಕಟ್ ಬಿಟ್ಟ ಸರ್, ಕೆಲ್ಸ ಆಗನ ಅದು ಬಿಕಟ್ ಬಿಟ್ಟ ಸರ್.
ಬಿಕಾಡ್ಬಿಟ್ಟೆ ಅಂದ್ರೆ ಬಿಸಾಡ್ಬಿಟ್ಟೆ ಅಂತ.
ಹಾ ಸರ್ ಸರ್ ಅದು ಸಿಲ್ವರ್ ಫಾಯಿಲ್
ಹಾ ಆಯ್ತು, ಹೆಂಗ್ ಹೆಂಗ್ ಮಾಡ್ತೀಯ ಅದು ಅದನ್ನ? ಆಯ್ತು, ಇದ್ರಲ್ಲಿ ಈಗ ಎಷ್ಟು ನಿಮಿಷ ಇದ್ ಮಾಡ್ಬೇಕು, ಮೆಲ್ಟ್ ಮಾಡ್ಬೇಕು? ಈ ಗ್ಯಾಸ್ ಎಷ್ಟೊತ್ತು ಹಿಡಿಬೇಕು?
ಗ್ಯಾಸ್ ಸರ್ ಪೂರ್ಣ ಮೆಲ್ಟ್ ಆಗತನ ಇಡ್ಬೇಕು ಸರ್.
ಒಂದು ಫೈವ್ ಮಿನಿಟ್ಸಾ?
ಹಾ, five ten minutes.
Five to ten minutes full melt ಆಗಿ ಲಿಕ್ವಿಡ್ ಆಗಿರ್ತದೆ.
ಹಾ, ಲಿಕ್ವಿಡ್ ಆಗಿರ್ತದೆ ಸರ್.
ಹಾ,
ಅದು ಸಿಲ್ವರ್ ಫಾಯಿಲ್ ಹಿಂಗ್ ಡಿಸೈನ್ ಮಾಡೋದು, ಎಂತ ಡಿಸೈನ್ ಬೇಕು ತಮಗ, ರೌಂಡ್ ಬೇಕು ಎಂತದ್ ಬೇಕು ಅದು ಡಿಸೈನ್ ಮಾಡೋದು ಫಾಯಿಲ್ ಅಲ್ಲಿ.
ತೋರ್ಸು ಹೆಂಗ್ ಫಾಯಿಲ್ ಅಲ್ಲೇನೆ. ಹಾ ಹಾ ಹಾ
ಮತ್ತೆ ಹಿಂಗ್ ಪಟ್ಟಿ ಆಗೋಣ ಹಿಂಗ್ ಪಟ್ಟಿ ಫೋಲ್ಡ್ ಮಾಡೋದು.
ಹಾ, ಈಗ ಈ ತರ ಪಟ್ಟಿ ಮಾಡಕ್ಕೆ ಇದನ್ನ ಪಟ್ಟಿ ಮಾಡ ತೋರ್ಸು.
ಹಾ, ಈಗ ಈಗ ತಮಗ ಗೊತ್ತಿರ್ತದ ಎಷ್ಟು ಆರ್ನಮೆಂಟ್ ಅದ, ಆ ತರ ಮತ್ತೆ ಡಿಸೈನ್ ಮಾಡೋದು.
ಹಾ ಹಾ, ಅಂದ್ರೆ ಎಷ್ಟು?
ಡಿಸೈನ್ ಮಾಡು.
ಎರಡು ಮೂರು ಹಾಕ್ಬೇಕಾ, ನಾಲ್ಕು ಹಾಕ್ಬೇಕಾ?
ಹಾ, ಒಂದೇ ಒಂದೇ.
ಒಂದ್ ಫೈಲೇ ಸಾಕ?
ಹಾ, ಇಲ್ಲ, ನಾಲ್ಕು ನಾಲ್ಕೈದು ಫಾಯಿಲ್ ಸ್ಕ್ವೇರ್ ಮಾಡಿ ಕಟ್ ಮಾಡಿ ಆಯಿಲ್ ಹಾಕ್ಬೇಕು ಸರ್.
ನಾಲ್ಕು ಹಾಕ್ತೀಯ? ಹಾ ಹಾ, ಇದೇನ ಆಯಿಲ್ ಏನಕ್ಕೆ? ಹಾ, ಓಕೆ.
ಫಾಯಿಲ್ ಇದು ಆಗಂಗಿಲ್ಲ, ಫಾಯಿಲ್
ಹ್ಮ್, ಅಂಟಲ್ಲ.
ಜಳಸಂಗಿಲ್ಲ. ಹಾ, ಅದ್ರ ಸಲಕ್ ಆಯಿಲ್ ಹಾಕ್ಬೇಕು ಸರ್.
ಹಾ ಹಾ
ಆಯಿಲ್ ಹಾಕಿ ಹಿಂಗ್ ತಿರ್ಗಿಸೋದು.
ಹಾ
ಮತ್ ಇದಕ್ಕೆ ಯಾನ್ ಪಕ್ಕಡರೆ ಪಕ್ಕಡ್ಲಿ ಇಟ್ಟಿ ಹಿಂಗ್ ಮಾಡೋದ್ ಸರ್.
ಹಾ
ಮತ್ತ ಅದು ಪಟ್ಟಿ ತಯಾರ ಆಗ್ತದ.
ಹಾ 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 ಹಾ, ಆಮೇಲೆ ಎಷ್ಟು ನಿಮಿಷ ಬಿಡ್ಬೇಕು ಹಂಗೆ?
ಟೆನ್ ಸೆಕೆಂಡ್ನಾಗ ಇದು ಇದು ಈಗ ಈಗ ಹಿಂಗ್ ಹಾಕಿದ್ ಸರ್.
ಈ ಈಗ ಇಟ್ಟ ಇಟ್ಟು ಹಾ,
ಹಾ,
ಚೆಲ್ಲೋದಲ್ವಲ್ಲ ಆ ಕಡೆ ಈ ಕಡೆ.
ಇಲ್ಲ ಅದೇ ಫೋಲ್ಡ್ ಮಾಡಿರ್ತಾರಲ್ಲ, ಹಾ ಹಂಗೆ ಬಿಡ್ಬೇಕು.
ಮತ್ತ ಟೆನ್ ಮಿನಿಟ್ಸ್. ಹಾ, ಟೆನ್ ಮಿನಿಟ್ಸ್ ಆಗನ, ಟೆನ್ ಮಿನಿಟ್ಸ್ ನ ten to fifteen seconds.
Fifteen seconds ಅಲ್ಲೇ ಗಟ್ಟಿ ಆಗ್ತದೆ.
ಹಾ, ಓನ್ಲಿ ಸರ್. ಮತ್ತೆ ಹಿಂಗ್ ತೆಗೆದು ಹಿಂಗ್ ಬಿಡ್ ಬಿಡೋದು, ಅದು ತಳಗ್ ಬೀಳ್ತದ ಸರ್.
ಹಾ, ಓ, ಕೊಬ್ಬರಿ ಎಣ್ಣೆ ಅದಕ್ಕೆ ಹಾಕಿರೋದು,
ಹಾ ಹಾ, ಕೊಬ್ಬರಿ ಎಣ್ಣೆ ಇರ್ತದಲ್ಲ ಅದು. ಮತ್ ಬಿಕಟ ನಮ್ಮ ಸಿಲ್ವರ್ ಫೈದು ಒಕ್ಕಡೆ ಬಿಡೋದು.
ಬಿಸಾಕ್ಬಿಡೋದು.
ಹೌದು ಸರ್, ಹೌದು, ಹಂಗೆ ಮಾಡಿದ್ವಿ ಸರ್.
ಇದು ಹಂಗೆ ಮಾಡಿರೋದಾ? ಆಯ್ತು, ಅದಕ್ಕೆ ನಮ್ಗೆ ಕನ್ಫ್ಯೂಸ್ ಆಯ್ತು, ಯಾಕಂದ್ರೆ ಇದು ರೌಂಡ್ ಶೇಪ್ ಬರ್ತದೆ, ಇದೆ ಈ ಈ ಶೇಪ್ ಹೆಂಗ್ ಬಂತು ಅಂತ ಕನ್ಫ್ಯೂಸ್ ಆಯ್ತು, ಅದಕ್ಕೆ ಕೇಳಿ.
ಇಲ್ಲ ಸರ್, ಅದು ಸಿಲ್ವರ್ ಫಾಯಿಲ್ ಫೋಲ್ಡ್ ಮಾಡಿ ಎಂತ ಡಿಸೈನ್ ಬೇಕು ಅಂತ ಡಿಸೈನ್ ಮಾಡ್ಲಕ್ ಬರ್ತದೆ ಸರ್. ಅದು ಎಣ್ಣೆ ಹಾಕಿ ಅದು ಮಾಡೋದು ಸರ್.
ಆಯ್ತು, ಓಕೆ ಓಕೆ. ಹ್ಮ್, ಓಕೆ ಓಕೆ, ಅರ್ಥ ಈಗ ಅರ್ಥ ಆಯ್ತು ಬಿಡು. ಆಯ್ತು, ತಗೋ. ಹ್ಮ್.